ಇವತ್ತು ಕ್ಯಾಂಪ್ ಇಟ್ಕೊಂಡಿದ್ವಿ ನಾವೆಲ್ಲ BP sugar ಮಾಡಿ ಅಂತ ಅವ್ರಿಗೇನೋ ಒತ್ತಡ ಇದೆ. ಮುಂದಿನ ದಿನಗಳಲ್ಲಿ ನೀವೆಲ್ಲ ಕೇಳಿದ್ರೆ ಯಾವ ತರ ಒಂದಿನ ಹೆಬ್ಬಾಗ್ಲಲ್ಲೇ ಮಾಡೋಣ ಅಥವಾ ಇಲ್ಲೂ ಮಾಡೋಣ BP sugar test ಮಾಡ್ಸೋಂಥದ್ದು. ಅದು ನೀವೆಲ್ಲರೂ ಈಗ ಕರ್ದು ಬಂದಿದ್ವು, ಇಬ್ಬರೇ ಬಂದಿದ್ದಾರೆ, ಆ ತರ ಆಗ್ಬಾರ್ದಾಯ್ತು. ತುಂಬಾ ಒಳ್ಳೆ ವಿಷಯಗಳು ಹೇಳ್ತಾರೆ, ಅದು ನಿಮಗೆ ಗೊತ್ತಾಗಲ್ವಲ್ಲ. ನಾಳೆ ನೀವು ಕರ್ಕೊಂಬರಂಗ ಆಗ್ಲಿ ಈ ವಿಷಯಗಳಲ್ಲಿ ಆಗ್ಬೋದಲ್ವಾ?
ಯಾರು ಇಲ್ಲ ಅಂತ ಇಟ್ಕೊಂಡ್ಬಿಟ್ಟಿದ್ವಿ.
ಹೌದು, ಅದಕ್ಕೆ ನಾನು ಹೇಳಿದ್ ಈಗ ಈ ತರ ಅಂದ್ರೆ ಹಿಂದೆ ಇದೆ ಒಂದು, ನೀವು ಒಂದ್ಸತಿ ಬನ್ನಿ ವಿಸಿಟ್ ಮಾಡಿ.
ನಮಗೆ ಗೊತ್ತಿಲ್ಲ ಮೇಡಮ್.
ಅದು ಸ್ವಲ್ಪ ನೀವು ಚೇಂಜ್ ಮಾಡ್ಬೋದಾ?
ಮುಂದೆ ಯಾವಾಗಲೂ ಬೇಗ ಆಗಿರುತ್ತಾ?
ಆ ಲೇಔಟ್ ಅನ್ನ ಮುಂದೆ ಏನಾದ್ರು ಮಾಡಕ್ಕಾಗತ್ತಾ?
ಇನ್ನೊಂದು ಬೋರ್ಡ್ ಬರ್ಸ್
ಈ OPD ಮುಂದೆ ಕೊಟ್ಬಿಟ್ಟು ಆ ತರ ಕ್ವಾರ್ಟರ್ಸ್ ಎಂಟ್ರಿ ಕೊಡಕ್ಕಾಗಲ್ವಾ ಕೇಳ್ತಾರೆ.
ಅದು ಕ್ವಾರ್ಟರ್ಸ್ ಹಾಳಾಗಿದೆ, ಕ್ವಾರ್ಟರ್ಸ್ ಹಾಳಾಗಿದೆ ಅನ್ನೋ ಕಾರಣಕ್ಕೆ ಯಾರು ಸರಿ ಆಗ್ತಾ ಇಲ್ಲ. ಹಂಗಾಗಿ ಅದು ಚೆನ್ನಾಗಿದೆ, ಆ ಕಡೆ ಬಿಲ್ಡಿಂಗ್ ಚೆನ್ನಾಗಿದೆ ಈಗ ಕೊಟ್ಟಿರೋದು. ಈಗ ಇವು ಇಷ್ಟೆಲ್ಲ ಫೆಸಿಲಿಟಿ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ ನೀವು ಅಲ್ಲಿಗೆ ಹೋಗೋದು. ಗೊತ್ತಾಗ್ಲಿಲ್ಲ ಕಾರಣಕ್ಕೆ ಇದು ಪಂಚಾಯತಿ ಕಟ್ಟೆ ಪ್ರೋಗ್ರಾಮ್ ಬೇರೆ ವಿಷಯಕ್ಕೆ ನಿಮ್ಮ ಅವಾಗಲೂ ತಾಣದಕ್ಕಿರೋದು ಅಥವಾ ನಿಮ್ಮ ಏನು ಜಿಲ್ಲಾ ಮಟ್ಟಕ್ಕೆ ಹೋಗುವಂತ ಕೆಲಸಗಳಿದಾವಲ್ಲ, ಅಂದ್ರೆ ಇಲ್ಲ ಆಗಂತ ನೀವು ಜಿಲ್ಲಾ ಮಟ್ಟಕ್ಕೆ ಹೋಗಿ ಕೇಳ್ತಿರ್ತೀರ, ಅದಾಗಬಾರ್ದು ಅನ್ನೋದಕ್ಕೆ ಮಿನಿಸ್ಟರ್ ಕೇಳೋದಲ್ಲ, ಇಲ್ಲೇ ಕೇಳ್ತೀನಿ ಅಂತ ನಿಮ್ಮ ಹತ್ರಕ್ಕೆ ಬಂದು ಕೇಳ್ತಾ ಇರೋದು. ಅದ್ರ ನಡುವೆ ಈ ಪೋಸ್ಟ್ ಅಧಿಕಾರಿಗಳು ಅಥವಾ ಇವರು ಏನು ನರ್ಸಿಂಗ್ ಡಿಪಾರ್ಟ್ಮೆಂಟ್ ಅವ್ರನ್ನ ಯಾಕೆ ಕರ್ಸಿದ್ದು ಅಂದ್ರೆ ಕೆಲವೊಂದಿಷ್ಟು ಮಾಹಿತಿ ಹೋಗ್ಲಿ. ನೀವು ಕ್ಯಾಂಪ್ ಇಟ್ಕೊಂಡಿದ್ವಿ ನಾವೆಲ್ಲ BP sugar ಮಾಡಿ ಅಂತ ಅವ್ರಿಗೇನೋ ಒತ್ತಡ ಇದೆ. ಮುಂದಿನ ದಿನಗಳಲ್ಲಿ ನೀವೆಲ್ಲ ಕೇಳಿದ್ರೆ ಯಾವ ತರ ಒಂದಿನ ಹೆಬ್ಬಾಗ್ಲಲ್ಲೇ ಮಾಡೋಣ ಅಥವಾ ಇಲ್ಲೂ ಮಾಡೋಣ BP sugar test ಮಾಡ್ಸೋಂಥದ್ದು. ಅದು ನೀವೆಲ್ಲರೂ ಈಗ ಕರ್ದು ಬಂದಿದ್ವು, ಇಬ್ಬರೇ ಬಂದಿದ್ದಾರೆ, ಆ ತರ ಆಗ್ಬಾರ್ದಾಯ್ತು. ತುಂಬಾ ಒಳ್ಳೆ ವಿಷಯಗಳು ಹೇಳ್ತಾರೆ, ಅದು ನಿಮಗೆ ಗೊತ್ತಾಗಲ್ವಲ್ಲ. ನಾಳೆ ನೀವು ಕರ್ಕೊಂಬರಂಗ ಆಗ್ಲಿ ಈ ವಿಷಯಗಳಲ್ಲಿ ಆಗ್ಬೋದಲ್ವಾ? ಈಗ ಅವರು ಒತ್ತಡ ಇರೋದ್ರಿಂದ ಅವ್ರನ್ನ ಕಳ್ಸ್ಕೊಡ್ತೀವಿ. ಇವತ್ತು ಕ್ಯಾಂಪ್ ಬೇಡ, ಇನ್ನೊಂದಿನ ಮೇಡಮ್ ಯಾವ ತರ ಒಂದ್ ದಿವಸ ನಮಗೆ ಇಡೀ ಊರಿಗೆ ಕ್ಯಾಂಪ್ ಆಗ್ಬೇಕು.
ನಾವು ತುಂಬಾ ಕ್ಯಾಂಪ್ಸ್ ಅರೇಂಜ್ ಮಾಡಿದೀವಿ. ಅಟ್ಲೀಸ್ಟ್ ಅವ್ರ ಮೇಲ್ಗಡೆ ಇರೋರು ಬರಲ್ಲ ಅಂತ ಅವ್ರ ಮನೆ ಶೆಡ್ ಅಲ್ಲೇ, ಅಡಿಕೆ ಶೆಡ್ ಅಲ್ಲೇ ಕ್ಯಾಂಪ್ ಎಲ್ಲ
ಅಲ್ಲ, ಅದು ಗೊತ್ತಾಗ್ಬೇಕಲ್ಲ. ಈ ಸರಿ ನಮಗೆ ಗೊತ್ತಾಗಂಗ್ ಮಾಡಿ ನೀವು, ಅವಾಗ ನಾವು ಜನಗಳಿಗೆ ಹೇಳ್ತೀವಿ. ದೇವಸ್ಥಾನದ ಇಲ್ಲೇ ಒಂದು
ಗ್ರಾಮ ಪಂಚಾಯತ್ ಹೇಳಿದ್ರೆ ಮೇಡಮ್ ಅವ್ರು ಅನೌನ್ಸ್ ಮಾಡ್ತಾರೆ, ಅವಾಗ ಯಾರ ಅವಶ್ಯಕತೆ ಇದೆ ಅವ್ರು ಬಂದು
ನೀವು ಯಾವಾಗ ಫ್ರೀ ಇರ್ತೀರ ಅಂತೀರೋ ಆ ಟೈಮಿಗೆ ಒಂಚೂರು ಮುಂಚೆ ಹೇಳಿದ್ರೆ ನಾವು ಈ ಜನಗಳಿಗೆ ಹೇಳಿ ಇಲ್ಲೇ ಒಂದು ಕ್ಯಾಂಪ್.
ಒಳ್ಳೆ
ಅವ್ರು ತಿಳಿಸ್ರಿ. ಮತ್ತೆ ಸಾಲನ ಕರೆಕ್ಟಾಗಿ ಕಟ್ಕೊಂತ ಹೋಗ್ರಿ.
ಸಾಲ ಒಬ್ರಿಗೆ 2 ಲಕ್ಷ ಇಲ್ಲ ಸಂಘಕ್ಕೆ 2 ಲಕ್ಷ?
ಸಂಘಕ್ಕೆ 2 ಲಕ್ಷ ಮತ್ತೆ 3 ಲಕ್ಷ ಕೊಡ್ತಾ ಇದೀವಿ. ಸಂಘಕ್ಕೆ ಮಾತ್ರ, ಒಬ್ರಿಗೆ 2 ಲಕ್ಷ ಕೊಡ್ತಾ
ಅದಕ್ಕೆ ಕೇಳಿದೆ ಒಬ್ಬರಿಗೆ.
ಮತ್ತೆ ಏನಾದ್ರೂ ಪ್ರಾಡಕ್ಟ್ ಮಾಡೋದಿದ್ರೆ, ಫುಡ್ ಪ್ರಾಡಕ್ಟ್, ರೊಟ್ಟಿ, ನಿಪ್ಪಟ್ಟು ಈ ತರ ಏನಾದ್ರು ಮಾಡೋದಿದ್ರೆ ಅವರಿಗೆ ಮಾರ್ಕೆಟಿಂಗ್ ವ್ಯವಸ್ಥೆ ಕೂಡ ಮಾಡ್ಕೊಡ್ತೀವಿ. ಯಾರಾದ್ರೂ ಮಾಡೋದಿದ್ರೆ ನಮ್ ಗಮನಕ್ಕೆ ತರ್ರಿ. ಅದನ್ನ ಏನು ಯಾವ ತರ ಪ್ಯಾಕೆಟ್ ಯಾವ ತರ ಮಾಡೋದು, ಮಾರ್ಕೆಟಿಂಗ್ ಯಾವ ತರ ಮಾಡೋದು ಅಂತ ಮಾಹಿತಿ ಕೊಡ್ತೀವಿ. ಅದು ಯಾರಾದ್ರೂ ಬೇಕು ಅಂತಂದ್ರೆ ಕೇಳಿ. ಮತ್ತೆ ಎಣ್ಣೆಗಾಣ, ಹಿಟ್ಟಿನ ಗಿರಣಿ ಯಾರಾದ್ರು ಮಾಡ್ತೀವಿ ಅಂತಂದ್ರೆ ಅವರಿಗೂ ಸಹ ವ್ಯವಸ್ಥೆ ಮಾಡ್ಕೊಡೋಕೆ ವ್ಯವಸ್ಥೆ ಮಾಡ್ಕೊಡ್ತೀವಿ. ಯಾರಿಗಾದ್ರೂ ಬೇಕು ಅಂದ್ರೆ ತಿಳಿಸ್ಕೊಡ್ತೀವಿ.
ಲೇಡೀಸ್ ಮಾತ್ರನಾ?
ಲೇಡೀಸ್, ಜೆಂಟ್ಸ್ ಕೂಡ ಮಾಡ್ಬೋದು, ಬಟ್ ಅವ್ರು ಸಂಘ ಇದಾರೆ ಅಂತ ಕನ್ಸಿಡರ್.
ಲೇಡೀಸ್ ಸಂಘ ಜಾಸ್ತಿ ಇದೆ, ಗಂಡಸರು ಸಂಘ ಮಾಡಕ್ಕೆ ಮಾಡಕ್ಕೆ ಬಿಟ್ಟಿಲ್ಲ, ನೀವೇ ಮಾಡ್ಬಿಡ್ತಾರೆ.
ಸಿಕ್ಕಿರ ಅಂತ
ಅಂದ್ಬಿಟ್ಟು ನಾನು ಇಲ್ಲ ನೀವು ಮಾಡಿದ್ದೆ.
ಅಲ್ಲಿ
ಗಂಡಸರು ಜೋಬ್, ಹೆಂಗಸರು ಪರ್ಸು. ಜೋಬ್.
ಒಬ್ಬರೇ ಜಾಯಿನ್ ಆಗ್ಬೇಕು ಅಂದ್ರೆ ಸಂಘ ಇದೆ ನಿಮ್ಮಲ್ಲಿ, ಪಾಂಡುರಂಗ ಸಂಘ ಅಂತಾರೆ, ಆ ಸಂಘಕ್ಕೆ ಜಾಯಿನ್ ಆದ್ರೆ ನೀವು ಸೇರ್ಪಡೆ ಆಗ್ತೀರಿ. ಸೇರ್ಪಡೆ ಆದ್ರೆ ಅದರಲ್ಲಿ ನಿಮ್ಗೆ ಏನು
ಎಲ್ಲಾರು ಅನುಮತಿ ಕೇಳ್ಕೊಂಡು.
ಎಲ್ಲ ಅನುಮತಿನೂ ಕೇಳ್ಬೇಕು.
ಯಾರು ಬೇಡಪ್ಪ ಅಂತಾರೆ, ಅವಾಗ ಎಂತ ಮಾಡೋದು? ಈಗ ಅವ್ರು ಯಾರು ಸೇರ್ಕೆ ನಾವು
ಇಂಟ್ರೆಸ್ಟ್
ಅವ್ರು ಬೇಡ ಬೇಡ ಅಂತಂದ್ರೆ ನಾವ್ ಇನ್ನೊಂದ್ ಸಂಘ ರೆಡಿ ಮಾಡಿರ್ತೀವಿ, ಅದರಲ್ಲಿ ಕೇಳ್ತೀವಿ. ನಿಮ್ ಸಂಘ ಬೇಡ ಅಂತಂದ್ರೆ ಬೇರೆ ಸಂಘ ಇರುತ್ತೆ. ಮತ್ತೆ ಇಲ್ಲಿ ರಂಗಾಪುರದಲ್ಲಿ ಲಿಕ್ವಿಡ್ ಮಾಡ್ತಾ ಇದ್ದಾರೆ, ಬಟ್ಟೆಗೆ ಹಾಕೋ ಲಿಕ್ವಿಡ್. ಬೇರೆ ಹೊರಗಡೆಯಿಂದ ಎಲ್ಲ ತಂದು, ಹೊರಗಡೆಯಿಂದ ತಂದು ಯೂಸ್ ಮಾಡ್ಕೊಂತಿದ್ದೀರಾ. ಬಟ್ ಇದೊಂದು ಸ್ವಲ್ಪ ಯೂಸ್ ಮಾಡ್ರಿ. ಮತ್ತೆ ಸೋಪ್ಗಳು ಸಹ ಮಾಡ್ತಾ ಇದ್ದಾರೆ, ಯೂಸ್ ಮಾಡಿದ್ರೆ ಇಲ್ಲೇ ಇದ್ದಾರೆ, ಮೇಡಮ್ ಕೂಡ ಯೂಸ್ ಮಾಡಿದ್ದಾರೆ. ಅದು ಯಾವ ತರ ಬರುತ್ತೆ ಅಂತ ಅವರಿಗೆ ಗೊತ್ತು. ಬಟ್ ಅದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ಅಂದ್ರೆ ಸಣ್ಣ ಸಣ್ಣದಾಗಿ ಈಗ ಗುಡಿ ಕೈಗಾರಿಕೆ ಈಗ ಮನೆಯಲ್ಲೇ ಮಾಡೋದು ನಿಮ್ಗೆ ಈಗ ಮಾರ್ಕೆಟಿಂಗ್, ಆನ್ಲೈನ್ ಮಾರ್ಕೆಟಿಂಗ್ ಪ್ಲಾಟ್ಫಾರ್ಮ್ ಚೆನ್ನಾಗಿದೆ. ಎಲ್ಲ ಏನು ಬಿಲ್ ಅಡ್ವರ್ಟೈಸ್ಮೆಂಟ್ ಮಾಡಬೇಕು ಆ ಥರ ಏನಿಲ್ಲ. ಬ್ರ್ಯಾಂಡಿಂಗ್ ಇಲ್ಲೇ ಚೆನ್ನಾಗಾಗಿ ನಿಮ್ಗೆ ಇಲ್ಲೇ ಒಳ್ಳೆ ಫೀಡ್ಬ್ಯಾಕ್ ಸಿಕ್ತು ಅಂತಂದ್ರೆ ನಾವು ಮತ್ತೆ ಕಾಸ್ಟ್ ಕೂಡ ಕಡಿಮೆ ಆಗುತ್ತೆ. ಈಗ ಹೊರಗಡೆ ಕಂಪ್ನಿಯಿಂದ ಅಂದ್ರೆ ಏನೇ ಆಗಲಿ ಅಡ್ವರ್ಟೈಸ್ಮೆಂಟ್ ಚಾರ್ಜಸ್, ಪ್ಯಾಕೇಜಿಂಗು ಮತ್ತೆ ಅದೆಲ್ಲ ಸೇರಿಸಿ ನಿಮಗೆ ಕಾಸ್ಟ್ ಇನ್ಕ್ಲೂಡ್ ಆಗುತ್ತೆ. ಲೋಕಲಿ ಪ್ರಿಪೇರ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಕಾಸ್ಟ್ ರಿಡಕ್ಷನ್ ಕೂಡ ಇರುತ್ತೆ ಒಂದು. ಆಮೇಲೆ ಸ್ವಲ್ಪ ಆರ್ಗ್ಯಾನಿಕ್ ಆಗು ಕೂಡ ಮಾಡ್ತಾರೆ. ಹಾಗಾಗಿ ಈ ತರ ಯಾವ್ದಾದ್ರು ಹೆಣ್ಮಕ್ಳು ಮಾಡಿದ್ರೆ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಮಾಡೋದಕ್ಕೂ ಪ್ರೋತ್ಸಾಹ ಇದೆ. ಹಾಗಾಗಿ ಆ ಥರದ್ದು ಏನಾದ್ರು ಒಂದು ಸ್ಟಾರ್ಟ್ ಮಾಡ್ತೀವಿ ಸೆಟಪ್. ಈಗ ಎಣ್ಣೆ ಕಾರಣ ಇವೆಲ್ಲ ಹೇಳಿದ್ರಲ್ಲ, ಅವಕ್ಕೆಲ್ಲ ಚೆನ್ನಾಗಿದೆ ಆಕ್ಚುಲಿ. ಗೌರ್ಮೆಂಟ್ ಇಂದ ಸಬ್ಸಿಡೀಸ್ ಎಲ್ಲ ಇರುತ್ತೆ. ನೀವು ಆ ಥರ ಏನಾದ್ರು ಮಾಹಿತಿ ಬೇಕು ಅಂತಂದ್ರೆ ಅವರಿಗೆ ಸಂಘದವ್ರಿಗೆ ಕೇಳ್ಬೋದು. ಈ ಪುಟ್ಟಮ್ಮ ಅವರು ಈಗ ಸೋಪಿಂದು ಒಂದು ಸ್ಟಾರ್ಟ್ ಮಾಡಿದ್ದಾರೆ, ಬಟ್ಟೆ ಸೋಪಿಂದು ಚೆನ್ನಾಗಿ ಬಂದಿದೆ ಆಕ್ಚುಲಿ. ಮೊನ್ನೆ ಇಂಟ್ರೊಡಕ್ಷನ್ಗೆ ಅಂತ ಈಗ ಮಹಿಳಾ ಗ್ರಾಮ ಸಭೆಯಲ್ಲಿ ತಗೊಂಡ್ಬಂದು ಎಲ್ಲ ತೋರಿಸಿದ್ರು. ನಾವು ಒಂದೆರಡು ತಗೊಂಡೋಗೆಲ್ಲ ಯೂಸ್ ಮಾಡ್ತೀವಿ. ನಮ್ಮ ಸದಸ್ಯರಿಗೂ ಅದೇ ರೆಕಮೆಂಡ್ ಮಾಡಿ, ಚೆನ್ನಾಗಿದೆ ತಗೊಂಡೋಗಿ ಸರ್ ನೋಡಿ ಅಂತ. ಅದೇ ಲಿಕ್ವಿಡ್ ಹೇಳಿದ್ರಲ್ಲ ರಂಗಾಪುರದಲ್ಲಿ, ಅದು ಕೂಡ ವಾಷಿಂಗ್ ಮಿಷಿನ್ ಹಾಕುವಂಥದ್ದು, ಈ ಬಟ್ಟೆಗೆ ಹಾಕುವಂತ ವಾಶ್ ಮಾಡ್ಲಿಕ್ಕೆ ಲಿಕ್ವಿಡ್ ಅವರು ಕೂಡ ಮಾಡ್ತಿದ್ದಾರೆ. ಈಗ ಅಂಗಡಿಯಲ್ಲಾದ್ರೆ 250 ರೂಪಾಯಿ ಲೀಟರ್ ಈ ತರ ಇದೆ, 100 ರುಪೀಸ್. ಹಂಗಾಗಿ ಆ ತರ ಚೆನ್ನಾಗಿ ನಮ್ಮಲ್ಲೇ ಅಷ್ಟು ಕಡಿಮೆ ಬೆಲೆ ಸಿಕ್ಕಿರೋದ್ರಿಂದ ಅವ್ರಿಗೊಂದು ಪ್ರೋತ್ಸಾಹನ ಕೊಟ್ಟಂಗಾಗುತ್ತೆ. ನಾವು ತಗೊಳಕ್ ಶುರು ಮಾಡಿದ್ರೆ ಅವಾಗ ನಾವು ಸ್ಥಳೀಯವಾಗಿ ಅವ್ರನ್ನ ಬೆಳೆಸ್ಬೋದು. ಆ ತರ ಏನಾದ್ರು ಇದೆ ಅಂತಂದ್ರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಬೇಕು.
ಬೇಕು ಅಂದ್ರೆ ತರಿಸ್ಕೊಡ್ತೀವಿ.
ಮ್ಯಾಮ್, ಇದಕ್ಕೆ ಸಾಲ ಕೊಡ್ತೀರಲ್ಲ, ಅದು ಗೌರ್ಮೆಂಟ್ ಇಂದಾನೆ ಕೊಡೋದಾ?
ಹಾ, ಗೌರ್ಮೆಂಟ್ ಇಂದ ಕೊಡ್ತಾರೆ. ಬಟ್ ಅದು ನಾವು ಸಾಲ ಮರುಪಾವತಿ ಮಾಡಿಸ್ಕೊಂತೀವಲ್ಲ, ಅದರಲ್ಲಿ ನಾವು
ಮೇಂಟೆನೆನ್ಸ್ ಎಲ್ಲ ಇವರೇ ಮಾಡ್ಬೇಕು, ಕೊಡೋದು ಕಟ್ಟೋದು ಜವಾಬ್ದಾರಿ ಎಲ್ಲ
ಒಕ್ಕೂಟದಿಂದ ನಾವು
ಏನ್ ನಿಮಗೆ ಕಟ್ಬೇಕು, ಸರ್ಕಾರ ಕೊಟ್ಟಿದ್ದು ಹೋಗು ಅಲ್ಲಿ ಒಂದು ರೂಪ ಅಂತ ಇರುತ್ತೆ, ಅದಕ್ಕೆ ಮ್ಯಾನೇಜ್ಮೆಂಟ್ ಮಾಡಕ್ಕೆ ಅವ್ರನ್ನ ನೇಮಕ ಮಾಡಿರ್ತಾರೆ.
ಅದು ಒಕ್ಕೂಟ ಅಂತಾನೆ ಅದಕ್ಕೋಸ್ಕರನೇ ಮಾಡಿರ್ತಾರೆ, ಒಕ್ಕೂಟಕ್ಕನೇ ಕಟ್ಬೇಕು.
ನೀವು ಸಿಟ್ಟಿಂಗ್ ಆಫೀಸಲ್ಲಿ ಗ್ರಾಮ ಪಂಚಾಯತ್ ಕೂತ್ಕೊಂತಾರೆ, ಎಲ್ಲಿ ಕೂತ್ಕೊಂತಾರೆ ನೀವು?
ಲೈಬ್ರರಿ.
ಅಕ್ರಮ ಮದ್ಯ ಮಾರಾಟ
ವ್ಯವಹಾರ ಮಾಡ್ತಾ ಇತ್ತು. ಈಗ ಬ್ಯಾಂಕಿಂಗ್ ವ್ಯವಹಾರಗಳು ಇದೆ, ಲೈಕ್ SBI ಅಂತ ಇದೆ, RD ಇದೆ, TD, SSA ಈ ತರ ಮುಂತಾದ ಸ್ಕೀಮ್ಗಳಿದೆ. SB ಅಂದ್ರೆ ಏನಿಲ್ಲ, ನೀವೇನಂದ್ರೆ ದುಡ್ಡು ಕಟ್ಟೋದು, ಅಮೌಂಟ್ ಯಾವಾಗ್ಲಾರು ಕಟ್ಬೋದು, ಯಾವಾಗ್ಲಾರು ಬಿಡಿಸ್ಬೋದು. ಅದು ರೇಟ್ ಆಫ್ ಇಂಟ್ರೆಸ್ಟ್ ನಿಮಗೆ 4% ಇದೆ. RD ಅಂದ್ರೆ 5 ವರ್ಷ ಸ್ಕೀಮ್ಸ್, ಅದು ಇಷ್ಟೇ ಅಮೌಂಟ್ ಅನ್ನ ಪ್ರತಿ ತಿಂಗಳು ಕಟ್ಟಬೇಕಂತ ಇರುತ್ತೆ. ನಿಮ್ ಕೈ ತೀರಾ 5 ವರ್ಷ ತನಕ ಕಟ್ಟಕ್ ಆಗಿಲ್ಲ ಅಂದ್ರೆ 3 ವರ್ಷಕ್ಕೆ ಅದನ್ನ ನೀವು ಬಿಡಿಸ್ಕೋಬಹುದು.
ಅದು 6.7% ಇದೆ. TD ಇದೆ. TD ನಮ್ಮಲ್ಲಿ 1 ವರ್ಷಕ್ಕಿದೆ, 2 ವರ್ಷಕ್ಕಿದೆ, 3 ವರ್ಷಕ್ಕೆ ಹಾಗೂ 5 ವರ್ಷಕ್ಕಿದೆ. 1 ವರ್ಷಕ್ಕೆ 6.9% ರೇಟ್ ಆಫ್ ಇಂಟ್ರೆಸ್ಟ್ ಇದೆ. 2 ವರ್ಷಕ್ಕೆ 7% ಇದೆ. 3 ವರ್ಷಕ್ಕೆ 7.1% ಇದೆ. ಹಾಗೆ 5 ವರ್ಷಕ್ಕೆ 7.5% ಇದೆ. ಇನ್ನೊಂದು SSA, ಇದು ಹೆಣ್ಮಕ್ಳಿಗೆ ಅಂತಾನೆ ಮಾಡೋ ಸ್ಪೆಷಲ್ ಸ್ಕೀಮು. ಇದನ್ನ BPL card ಇರೋರಿಗೆ ಬರಲ್ಲ, ಭಾಗ್ಯಲಕ್ಷ್ಮಿ ಬಾಂಡ್ ಇರೋರಿಗೆ SSA account ಮಾಡಕ್ ಬರಲ್ಲ. APL ಇರೋರಿಗೆ ಮಾಡಿಸ್ಬೋದು. ಏನಂದ್ರೆ ಇದು 10 ವರ್ಷದ ಒಳಗಿರೋ ಹೆಣ್ಮಕ್ಳಿಗಂತ ಮಾಡೋ ಸ್ಕೀಮು. ಇದರಲ್ಲಿ 8.2% ಇದೆ. ನೀವು ಇದನ್ನ 15 ವರ್ಷದ ತನಕ ಕಟ್ತೀರಾ. ಇನ್ನು 6 ವರ್ಷ ಅಕೌಂಟ್ ಸೈಲೆಂಟ್ ಆಗಿ 21 ವರ್ಷಕ್ಕೆ ಮೆಚುರಿಟಿ ಅಮೌಂಟ್ ಬರುತ್ತೆ. ಇದರಲ್ಲಿ ನೀವು ಕನಿಷ್ಠ ಅಂದ್ರೆ ಪ್ರತಿ ವರ್ಷ 500 ರೂಪಾಯಿ ಕಟ್ಟಲೇಬೇಕು. ಗರಿಷ್ಠ 1.5 ಲಕ್ಷ ತನಕ ನೀವು ಕಟ್ಕೋಬಹುದು. ಹಾಗೂ KVP ಅಂತ ಒಂದು ಸ್ಕೀಮ್ ಇದೆ, ಅದು ಕಿಸಾನ್ ವಿಕಾಸ್ ಪತ್ರ ಅಂತ. ಅದು 10 ವರ್ಷ 4 ತಿಂಗಳಿಗೆ ನೀವು ಕಟ್ಟಿರೋ ಅಮೌಂಟ್ ಡಬಲ್ ಆಗುತ್ತೆ. ಮತ್ ಮಹಿಳಾ ಸಮ್ಮಾನ್ ಅಂತ ಇತ್ತು, ಅದು ಈ ವರ್ಷ ಕ್ಲೋಸ್ ಆಗಿದೆ. ಹಾಗೆ ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್ ಅಂತ ಎರಡು ಸ್ಕೀಮ್ಸ್ ಇದೆ, RPLI ಮತ್ತೆ PLI ಅಂತ. RPLI ಬರೀ ಹಳ್ಳಿಲಿ ಇರ್ತಾರಲ್ಲ ಅವರಿಗೋಸ್ಕರ ಅಂತಾನೆ ಇರೋ ಸ್ಕೀಮು, ಸಿಟಿಲಿ ಇರೋರಿಗೆ ಅದು ಬರಲ್ಲ. ಅದು ಲೈಕ್ ಏನಂದ್ರೆ LIC ತರನೇ ನಿಮ್ಗೆ. ಅದ್ರಲ್ಲಿ ನಿಮಗೆ ಬೋನಸ್ ರೇಟ್ 48% ಇದೆ, 48% ಇದೆ. ಅದ್ರಲ್ಲಿ ಹೇಗಂದ್ರೆ ನೀವು ಇಷ್ಟು ನಿಮ್ ಏಜ್ ಮೇಲೆ ಡಿಪೆಂಡ್ ಆಗುತ್ತೆ. ಇಷ್ಟು ಕಟ್ತೀರಾ ನೀವು ಪ್ರತಿ ಮಂತು ಅಥವಾ 6 ತಿಂಗಳಿಗೆ ಒಂದ್ಸಲ ಕಟ್ಟೋ ತರ, ಒಂದ್ ವರ್ಷಕ್ಕೆ ಒಂದ್ಸಲ ಕಟ್ಟೋ ತರ ಈ ತರ ಇದ್ದಾರೆ. ನಿಮ್ಗೆ ಹೇಗಿದೆ ಅಂದ್ರೆ 3 ವರ್ಷ ತನಕ ಕಟ್ಟಿದ್ದೀರಾ, ಆ 3 ವರ್ಷ ಆದ್ಮೇಲೆ ನಿಮ್ಗೆ ಏನಾದ್ರು ಪರ್ಸನಲಿ ಲೋನ್ ಏನಾದ್ರು ಬೇಕು ಅಂದ್ರೆ ನೀವು ಕಟ್ಟಿರೋ ದುಡ್ಡಲ್ಲಿ 90% ನಿಮಗೆ ಲೋನ್ ಆಗಿ ಅಮೌಂಟ್ ಕೊಡ್ತಾರೆ. 3 ವರ್ಷದ ತನಕ ಕಂಪಲ್ಸರಿ ಕಟ್ಟಲೇಬೇಕು. 3 ವರ್ಷ ಆದ್ಮೇಲೆ ನಿಮ್ಗೆ ಕಟ್ಟಕ್ ಆಗಿಲ್ಲ ಅಂದ್ರೆ ನೀವು ಅಕೌಂಟ್ ನ ಸರೆಂಡರ್ ಮಾಡಿಸಿ ನೀವು ಎಷ್ಟು ಅಮೌಂಟ್ ಕಟ್ಟಿರ್ತೀರೋ ಅದಕ್ಕೆ ಬೋನಸ್ ತಗೊಂಡು ನೀವು ಅಕೌಂಟ್ ಕ್ಲೋಸ್ ಮಾಡಿಸ್ಬೋದು. ಇನ್ ಕೇಸ್ ನೀವು ಏನಾದ್ರು ಡೆತ್ ಆದ್ರೆ, ಆಕ್ಸಿಡೆಂಟಲಿ ಡೆತ್ ಆದ್ರೆ ನೀವು ಎಷ್ಟು ಲಕ್ಷ ಮಾಡ್ಸಿರ್ತೀರೋ ಅಷ್ಟು ಅಮೌಂಟ್ ನಿಮಗೆ ಕ್ಲೇಮ್ ಆಗುತ್ತೆ. ನ್ಯಾಚುರಲ್ ಡೆತ್ ಆಯ್ತು ಅಂದ್ರೆ ನಿಮಗೆ ನೀವು ಎಷ್ಟು ಕಟ್ಟಿರ್ತೀರೋ ಅದಕ್ಕೆ ಬೋನಸ್ ಸೇರ್ಸ್ಕೊಡುತ್ತೆ, ಕೊಡ್ತಾರೆ. ಹಾಗೂ ಸೂಸೈಡ್ ಮಾಡ್ಕೊಂಡ್ರೆ ಅದಕ್ಕೇನು ನಮ್ಮಲ್ಲಿ ರಿಟರ್ನ್ ಅಮೌಂಟ್ ಇರಲ್ಲ, ನೀವು ಕಟ್ಟಿರೋ ಅಮೌಂಟ್ ನಿಮಗೆ ರಿಟರ್ನ್ ಬರಲ್ಲ. PLI ಅದು ಸೇಮ್ RPLI ತರನೇ, ಬಟ್ ಅದು ಡಿಗ್ರಿ ಹೋಲ್ಡರ್ಸ್ಗೆ. ಈಗ ITI diploma ಮಾಡಿದವ್ರು ಅದಕ್ಕೆ ಮಾಡ್ತಾರೆ, ಮತ್ತೆ ಗೌರ್ಮೆಂಟ್ ಎಂಪ್ಲಾಯೀಸ್ ಮಾತ್ರ ಯೂಸ್ ಆಗ್ತಾ ಇರೋದು. ಅದು 52% ಇದೆ ಬೋನಸ್ ರೇಟು. ಸೇಮ್ ಇದೇ ತರನೇ ಅದನ್ನು, ಬಟ್ ಬೋನಸ್ ರೇಟ್ ಮಾತ್ರ ಚೇಂಜಸ್ ಇದೆ ಅಷ್ಟೇ. ಹಾಗೆ ಇನ್ನ IPBP ಅಂತ ಅಕೌಂಟ್ ಇದೆ, ಅದು ಕ್ಯಾಶ್ಲೆಸ್ ಟ್ರಾನ್ಸಾಕ್ಷನ್ಗೋಸ್ಕರ IPBP account ಇರೋದು. ನೀವು ಪೋಸ್ಟ್ ಆಫೀಸಿಗೆ ಬಂದು ಕಟ್ಟಕ್ ಆಗಲ್ಲ ಅಂತ ಅನ್ಕೊಂಡವ್ರು ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡ್ಬೋದು ಅನ್ನೋರು ನೀವೆಲ್ಲ IPBP account ಮಾಡ್ಕೊಂಡು ಅದರಲ್ಲೇ ನೀವು ಟ್ರಾನ್ಸಾಕ್ಷನ್ ಮಾಡ್ಕೋಬಹುದು. ನೀವೇನೇ ಕಟ್ಟೋದು ಬಿಡಿಸೋದು ಲೈಕ್ ಏನೇ ಇದ್ರೂ ನೀವು ಅದರಲ್ಲೇ ಯೂಸ್ ಮಾಡ್ಕೋಬಹುದು. ಇನ್ನೊಂದು ಆಕ್ಸಿಡೆಂಟಲ್ ಇನ್ಶೂರೆನ್ಸ್, ಅಪಘಾತ ವಿಮೆ. ಅದು ಹೇಗೆ ಅಂದ್ರೆ ಅದು 5 ಲಕ್ಷದ್ದು, 10 ಲಕ್ಷ ಮತ್ತೆ 15 ಲಕ್ಷದಿದೆ. ನಿಮಗೆ ಆಕ್ಸಿಡೆಂಟ್ ಅದನ್ನ ನೀವು ಇನ್ಶೂರೆನ್ಸ್ ಮಾಡ್ತೀರಾ, ವರ್ಷಕ್ಕೊಂದ್ಸಲ ಮಾಡಿಸ್ಕೋಬೇಕು. ಆಕ್ಸಿಡೆಂಟ್ ಅಲ್ಲಿ ನಿಮ್ಗೆ ಏನೇ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನಿಮಗೆ ನೀವು ಎಷ್ಟು ಲಕ್ಷದ ಪಾಲಿಸಿ ಮಾಡ್ಸಿರ್ತೀರೋ ಅಷ್ಟು ಲಕ್ಷ ಅಮೌಂಟ್ ಬರುತ್ತೆ. ಡೆತ್ ಆದ್ರೆ ಅಮೌಂಟ್ ಬರುತ್ತೆ, ಅಥವಾ ನೀವು ಸಾಯೋ ತನಕ ನಿಮ್ಮ ಬಾಡಿ ಪಾರ್ಟ್ಸ್ ಅಲ್ಲಿ ಏನೇ ಒಂದು ಮಿಸ್ ಆಯ್ತು ಅಂದ್ರೂ ಅದಕ್ಕೂ ನಿಮಗೆ ಅಮೌಂಟ್ ಬರುತ್ತೆ. ಈಗ ಒಂದ್ ಕೈಯೋ ಕಾಲೋ ಪೂರ್ತಿ ಜೀವನ ಪೂರ್ತಿ ನಿಮ್ಗೆ ಹೋಯ್ತು ಅಂದ್ರೂ ನಿಮಗೆ 10 ಲಕ್ಷ ಪಾಲಿಸಿ ಮಾಡ್ಸಿದ್ರೆ 10 ಲಕ್ಷ ಪೂರ್ತಿ ಬರುತ್ತೆ. ಆಮೇಲೆ ಇನ್ ಕೇಸ್ ಏನಾದ್ರು ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆದ್ರಿ ಅಂತ ಅನ್ಕೊಳ್ಳಿ, ಅವಾಗ ನಿಮ್ಗೆ 1 ಲಕ್ಷ ತನಕ ಹಾಸ್ಪಿಟಲ್ ಖರ್ಚನ್ನ ಕೊಡ್ತಾರೆ ಅವರು.
ಈ ತರ ಸ್ಕೀಮ್ಸ್ ಇದೆ.
ಆಕ್ಸಿಡೆಂಟಲ್ ಇನ್ಶೂರೆನ್ಸ್ಗೆ ಇವ್ರು ಎಷ್ಟು ಪ್ರೀಮಿಯಂ ಕಟ್ಟಬೇಕು?
ಪ್ರೀಮಿಯಂ 5 ಲಕ್ಷಕ್ಕಾದ್ರೆ 349 ಮತ್ತೆ 402 ಇದೆ. 10 ಲಕ್ಷಕ್ಕಾದ್ರೆ 555, 600 ಇದೆ. 15 ಲಕ್ಷಕ್ಕಾದ್ರೆ 755, 800 ಇದೆ.
20 ರೂಪಾಯಿ ಒಂದು ಇನ್ಶೂರೆನ್ಸ್ ಇದೆಯಲ್ಲ, ಅದ್ರ ಬಗ್ಗೆ?
ಅದು 2 ಲಕ್ಷ ತನಕ ಮಾತ್ರ ಬರುತ್ತೆ ಅದು.
ಅಲ್ಲ, ಅದ್ರ ಬಗ್ಗೆ ಹೇಳಿ.
PMJJY ಅಂತ.
ಯಾವಾಗ 20 ರೂಪಾಯಿ ಹೆಂಗ್ ಕಟ್ಟೋದು? ವರ್ಷಕ್ಕೆ 20 ರೂಪಾಯಿ?
ಅದು ವರ್ಷಕ್ಕೆ 20 ರೂಪಾಯಿ.
ಅದನ್ನ ಹೇಳಿ ಮೇಡಮ್.
ಅದು PMJJY ಅಂತ. ಅದು ಏನಾದ್ರು ಆಕ್ಸಿಡೆಂಟ್ ಅಲ್ಲಿ ಏನಾದ್ರು ಆಯ್ತು ಅಂದ್ರೆ ಅಷ್ಟೇ ಅಮೌಂಟ್ ಬರುತ್ತೆ. ನೀವು ಒಂದ್ ವರ್ಷ ಕಟ್ಟಿ ಮತ್ತೊಂದ್ ವರ್ಷ ಕಟ್ಟಿಲ್ಲ ಅಂದ್ರೆ ಅದು ಬರಲ್ಲ. ಸೇಮ್ ಅದು ಇದೇ ತರನೇ.
ಬರೀ 20 ರೂಪಾಯಿ ಕಟ್ಟಿದ್ರೆ ಸಾಕು, ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ.
ಬರೀ 20 ರೂಪಾಯಿ ಅಷ್ಟೇ. ಹೌದು.
2 ಲಕ್ಷ.
ಹಾ, 2 ಲಕ್ಷ.
ಅದರಲ್ಲಿ ಕಟ್ಟಿರೋ ಪ್ರೀಮಿಯಂ ವಾಪಸ್ ಬರೋದಿಲ್ಲ, ಬರೀ ಬೆನಿಫಿಟ್ ಓನ್ಲಿ ಕ್ಲೈಮ್ ಆದ್ರೆ ಮಾತ್ರ, ಡೆತ್ ಆದ್ರೆ ಮಾತ್ರ, ಆಕ್ಸಿಡೆಂಟ್ ಆದ್ರೆ ಮಾತ್ರ.
ಏನಾದ್ರು ಡೆತ್ ಆದ್ರೆ ಅಷ್ಟೇ, ವಾಪಸ್ ಬರಲ್ಲ. ಅಂದ್ರೆ ಡೆತ್ ಆದ್ರೆ ಮಾತ್ರ, ಮತ್ತು ಕೈ ಕಾಲು ಏನಾದ್ರು ಲೈಫ್ ಟೈಮ್ ಹೋಯ್ತಂದ್ರೆ ಅಷ್ಟೇ.
ಅಲ್ಲ, 20 ರೂಪಾಯಿ ಅಷ್ಟೇ ಅಲ್ವಾ?
ಹಾಸ್ಪಿಟಲ್ 20 ರೂಪಾಯಿ ಅಷ್ಟೇ.
20 ರೂಪಾಯಿ ಎಲ್ಲ ಮಾಡ್ಬೋದಲ್ವಾ?
ಅಲ್ಲ, ಕೆಲವರು ಏನಂತಾರೆ ಅಂದ್ರೆ 3 ವರ್ಷ 4 ವರ್ಷ ನಾನು ಡೈಲಿ 20,000 ವರ್ಷ 20 ರೂಪಾಯಿ ಕಟ್ತಾ ಇದ್ದೆ, ರಿಟರ್ನ್
ಹಾ, ವರ್ಷಕ್ಕೆ 20 ರೂಪಾಯಿ.
ವರ್ಷಕ್ಕೆ 20 ಎಲ್ಲಿ ಬೇಕಾದ್ರೂ ಕಳಿಬೋದಲ್ಲ ನಾವು?
ಕೇಳ್ತಾರೆ ಅಲ್ಲಿ. ಮತ್ತೆ
ಆಕ್ಚುಲಿ ಅಕೌಂಟ್ಸ್ ನಾವೇನ್ ಪೋಸ್ಟ್ ಆಫೀಸ್ ಇದೆಯಲ್ಲ, ಅಕೌಂಟ್ ಗಳನ್ನು ಮಾಡೋ ಕೆಲಸಗಳು ಆಗ್ಬೇಕು ಅನ್ನೋದಕ್ಕೆ ಕರೆಸಿದ್ದು. ಮೇಡಮ್, ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಅಕೌಂಟ್ಸ್ ಎಷ್ಟಿದೆ ಮೇಡಮ್ ಸೊಕೆಯಲ್ಲಿ ನಮ್ಮ?
ಈಗ 1000 ಪ್ಲಸ್ ಇದೆ.
ಮೇಡಮ್, ಅವರಿಗೆ ಪ್ರೀಮಿಯಂ ರಿಕವರಿ ವಾಪಸ್ ಬರಬೇಕು, ಉಳಿತಾವೂ ಇರಬೇಕು.
ಪ್ರೀಮಿಯಂ ರಿಕವರಿ ಆಗಲ್ಲ.
ಅಲ್ಲ, ಅದು ಅವ್ರು ಚಾಯ್ಸ್ ಮಾಡ್ಲಿ, ಬಟ್ ಮಾಹಿತಿ ಇದೆಯಲ್ಲ ಇನ್ನು.
ಯಾಕೆ ಅಂತಂದ್ರೆ ಒಂದು ಏನಕ್ಕೋ ಒಂದು ಕೂಡಿರ್ತಾರೆ, ಅಟ್ಲೀಸ್ಟ್ ಒಂದು 500 ರೂಪಾಯಿ ಯಾವ್ದೋ ಸೇರ್ಸಕ್ ಇರ್ಬೋದು, ಅಥವಾ ಇನ್ಯಾಕೋ ಒಂದು ಮಕ್ಳ ಎಜುಕೇಶನ್ ಇರ್ಬೋದು. ಆ ತರ ಏನಾರ ಇದ್ರೆ, ಸಣ್ಣ ಪ್ರಮಾಣದಲ್ಲಿ ಪ್ರೀಮಿಯಂ ಇದ್ರೆ, ನಮ್ಮಲ್ಲಿ ಈಗ ನಾವು ಸಪೋಸ್ ನಾನು ಕೂಡ ಇನ್ಶೂರೆನ್ಸ್ ಏಜೆಂಟ್, ಬಟ್ ನಮ್ದು ಸ್ವಲ್ಪ ಲಾಂಗ್ ಪ್ರೀಮಿಯಂ ಇರುತ್ತೆ. ಮಿನಿಮಮ್ ಅಂದ್ರೆ 12,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಬಟ್ ಇಲ್ಲಿ ಕಡಿಮೆ ಪ್ರೀಮಿಯಂ ಅಲ್ಲ, 500, 1000 ಇದ್ರೆ ಕಟ್ಕೊಂಡು ಹೋದ್ರೆ ವರ್ಷಕ್ಕೊಂದ್ಸಲ ಅವ್ರಿಗೆ ಅನುಕೂಲ ಆಗುತ್ತೆ.